ಊರ ಗದ್ದೆಲಿ ಗೌಜಿ ಉಂಟಂತೆ ಸಣಪ ಅಂತ ಈ ಜನ ಹೇಳಿದ್ದೆ ತಡ. ನಮ್ಮ ಸುತ್ತಾಟ Sulya ದಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿದ್ದ ಬೆಳ್ಳಿಪಾಡಿ ಎಂಬಲ್ಲಿಗೆ ಹೊರಟಿತ್ತು. ಕೇರಳ ಹಾಗೆ ಕರ್ನಾಟಕ ಗಡಿಭಾಗದ ಊರು ಇದು. ಅಲ್ಲಿಗೆ ಹೋಗ್ತಾ ಇದ್ದ ದಾರಿ ಮಾತ್ರ ಸ್ವರ್ಗವೇ ಮಾರೆ. ಅಲ್ಲಿನ ಮರ ಗಿಡ, ರಸ್ತೆ, ದಟ್ಟವಾದ ಕಾಡು, ದಾರಿ ಉದ್ದಕ್ಕೆ ಚಪ್ಪರದ ಹಾಗೆ ಇದ್ದ ಮರದ ಕೊಂಬೆಗಳು. ನಮ್ಮ ಊರು ಕೂಡ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಹೇಳುವ ಹಾಗೆ ಇತ್ತು. ಕೆಲವೊಮ್ಮೆ ಈ ಜಾಗದಲ್ಲಿ ಆನೆ ಸಂಚಾರ ಇರ್ತದೆ ಅಂತ ನಮ್ಮ ಪಿತಾಶ್ರೀ ಕೂಡ ಆ ಕಾಲದ ಕತೆ ಹೇಳಿಕೊಂಡು ಬರ್ತಾ ಇದ್ರು. ಅಂತೂ ಇಂತೂ ಆ ಕಾಡ ರಸ್ತೆ ದಾಟಿ ನಾವು ತಲುಪಿದ್ದು ಬೆಳ್ಳಿಪಾಡಿಯ ಕೆಸರಡು ಒಂಜಿ ದಿನ ಅನ್ನೋ ಕಾರ್ಯಕ್ರಮಕ್ಕೆ. ಒಂದು ಕಡೆ ತಂಡದವರಿಂದ ಮಕ್ಕಳ ಆಟೋಟಕ್ಕೆ ತಯಾರಿ ನಡೀತಾ ಇತ್ತು. ಇನ್ನೊಂದು ಕಡೆ ನಾ ಮುಂದೆ ತಾ ಮುಂದೆ ಅಂತ ಎದ್ದು ಬಿದ್ದು ಓಟ ಕೂಡ ಶುರು ಆಗಿತ್ತು. ಕೆಲ್ಸ ದಿನ ಇರ್ತದೆ, ಬನ್ನಿ ಒಂದು ದಿನ ಆದ್ರೂ ಗೌಜಿ ಮಾಡುವ ಅಂತ ಕೆಸರು ಗದ್ದೆಗೆ ಇಳಿತಾ ಇದ್ದ ತಾಯಂದಿರು. ಎಲ್ಲರದು ಒಂದು ಕಡೆ ಗಮ್ಮತ್ತಾಗ್ತಾ ಇದ್ರೆ ಇಲ್ಲಿ ಈ ರಾಯರ್ದು ಅವರದೇ ಮಂಡೆ ಬೆಚ್ಚದಲ್ಲಿ ಕಾಲ್ ಹಿಡ್ಕೊಂಡು ಕೂತಿದ್ರು. ಮುಂದುಗಡೆಯಿಂದ ಓಡುದು ಹಳೆ ಆಟ ಆಯ್ತು, ಈಗ ಹಿಂದೆ ತಿರುಗಿ ಓಡಿ ಅಂತ ಇನ್ನೊಂದು ಹೊಸ ಆಟದ ಪರಿಚಯ ಮಾಡಿ ಆಗಿತ್ತು. ನಾ ಕೆಸರಿಗೆ ಇಳಿಯುವುದಿಲ್ಲ ಮರ, ನನ್ನನ್ನೊಮ್ಮೆ ಬಿಟ್ಟು ಬಿಡಿ ಅಂತ ಹೇಳ್ತಾ ಇದ್ದ ಬಾಬಣ್ಣನನ್ನು ನಮ್ಮ ಹುಡುಗರು Gadde ಪೂರ್ತಿ ಸುತ್ತಿಸ್ಲಿಕ್ಕೆ ಶುರು ಮಾಡಿದ್ದು ಆಯ್ತು. ನಾವು ಸಣ್ಣದಿರುವಾಗ ಇದಕ್ಕಿಂತ ಗಮ್ಮತ್ ಮಾಡ್ತಾ ಇದ್ವು ಅಂತ ಬೀಡಿ ಎಳ್ಕೊಂಡು ಮನಸ್ಸಲ್ಲೇ ನಗಾಡ್ತಾ ನಿಂತಿದ್ರು ನಮ್ಮ ತಾತಪ್ಪ. ಮತ್ತೊಂದು ಕಡೆ ನಾವು ಯಾರಿಗೆ ಕಮ್ಮಿ ಇಲ್ಲ ಅಂತ ಮಹಿಳೆಯರಿಂದ ಕಣ್ಣು ಮುಚ್ಚಿ ಮಡಿಕೆ ಒಡೆಯುವ ಸ್ಪರ್ಧೆ ಕೂಡ ಶುರುವಾಗಿತ್ತು. ಇಷ್ಟೆಲ್ಲದರ ಮಧ್ಯೆ ಈಗ್ಲೇ ಬಟ್ಟೆ ಕೆಸರು ಮಾಡಬೇಡ ಮಾರಾಯ ಅಂತ ಧನಂಜಯನ್ನ ಕೈ ಮುಗಿತಾ ಮುಂದೆ ಹೋಗ್ತಾ ಇದ್ರು. ಸಣ್ಣದಾಗಿ ಮಧ್ಯ ಮಧ್ಯ ಸುರಿತಾ ಇದ್ದ ಆ ಹನಿ ಹನಿ ಮಳೆ, ಅಡಿಯಿಂದ ಮುಡಿವರೆಗೆ ಮೆತ್ತಿದ್ದ ಆ ಕೆಸರು ಮಣ್ಣು, ಮನಸ್ಸಿಗೆ ಖುಷಿ ಕೊಟ್ಟಿದ್ದ ಆ ಕೆಸರಲ್ಲಿನ ಹೊಸ ಹೊಸ ಆಟ, ಒಂದೇ ಗೂಡಿನ ಹಕ್ಕಿಗಳ ಹಾಗೆ ಒಟ್ಟಿಗೆ ಸೇರಿ ಕುಣಿತಾ ಇದ್ದ ಆ ಕ್ಷಣ, ಎಲ್ಲ ಕೆಲಸ ಕಾರ್ಯ ಬದಿಗಿಟ್ಟು ಮನಸ್ಸಾರೆ ಆಡಿ ಕುಣಿತಾ ಇದ್ದ ಅಲ್ಲಿನ ಜನ, ಇದೆಲ್ಲ ಕೂಡ ತಮ್ಮ ದೈನಂದಿನ ಯಾಂತ್ರಿಕ ಜೀವನದ ಒತ್ತಡಕ್ಕೆ ಒಂದು ಸಲ ವಿದಾಯದ ಚುಕ್ಕಿ ಇಟ್ಟಂತಾಗಿತ್ತು.